ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದರಿ? ಆರಾಮದರಿ? ನಾನು ಕೂಡ ಆರಾಮದ ನೋಡ್ರಿ. ನಾನು ಈ vlogs ಮಾಡ್ತೀನಿ. ಇವತ್ತಿನ ವ್ಲಾಗ, ಇವತ್ತಿನ ರೊಟೀನ ಹೆಂಗಿರ್ತೈತೆ ಅಂತ ನೋಡೋಣ ಬರ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ನಾ ಈಗ ಸದ್ಯದಾಗ ದವಾಖಾನೆಗೆ ಇದ್ದೇನೆ ರೀ. ಹಿಂಗಾಗಿ ಇಲ್ಲೆಲ್ಲ ಹುಡುಗರು ಚೀರುದು ಅಳ್ದೋದು ಸೌಂಡ್ ಭಾಳ ಕೇಳ್ತೈತಿ. ಇದು ಅಮಾವಾಸ್ಯೆ ದಿನದ ವ್ಲಾಗ್ ಐತ್ರಿ ಇದು. ಅಮಾವಾಸ್ಯೆ ದಿವಸ ರವಿವಾರ ಐತಿ. ರವಿವಾರ ಅಂದ್ರೆ ಗಂಡ ಅಮಾವಾಸ್ಯೆ ಅಂತಾರೆ ನೋಡ್ರಿ ಹಂಗೆ. ಇದು ರವಿವಾರ ಗಂಡ ಅಮಾವಾಸ್ಯೆ ಐತಿ. ಆರಾಮಿಲ್ಲ ಅನ್ಕೊಂಡು ಬಿಡಬಾರ್ದು. ಒಂದು ಸ್ವಲ್ಪ ಅಡ್ಗೆ ನೈವೇದ್ಯ ಮಾಡ್ಬೇಕು ಅನ್ಕೊಂಡು ನಾ ಇಲ್ಲಿ ಬೇಳೆ ಹಾಕ್ಬೇಕಂತಂದು ಸಜ್ಜು ಮಾಡ್ಕೊಂಡೇನಿ ರೀ. ಬಾಂಡೆ ಅದು ಎಲ್ಲ ರಾತ್ರಿನ ತಿಕ್ಕಿಟ್ಕೊಂಡೇನಿ. ಮುಂಜಾನೆ ಎದ್ದ ಕಸ ಅದು ಹೊಡ್ಕೊಂಡು ಎಲ್ಲ ಗ್ಯಾಸ್ ಕಟ್ಟೆ ತೊಳ್ಕೊಂಡು ಸ್ವಲ್ಪ ತಲೆ ತೊಳ್ಕೊಂಡು ಜಳಕ ಮಾಡಿ ಬಂದು, ಆರಾಮಿಲ್ಲ ಅಂದ್ರೂ ನೈವೇದ್ಯ ಮಾಡೋ ಸಂಬಂಧ ತಲೆ ತೊಳ್ಕೊಳ್ಬೇಕು ರೀ. ತೊಳ್ಕೊಲಿಲ್ಲ ಅಂದ್ರೆ ಅಷ್ಟು ಚಲೋ ಅನ್ಸಂಗಿಲ್ಲ, ಮಳ ಮಳ ಅನಿಸ್ತೈತಿ. ಹೀಗೆ ರವಿವಾರ ಅಮಾವಾಸ್ಯೆ ಇರೋದ್ರಿಂದ ತೆಂಗಿನಕಾಯಿ ಜಗಲಿ ಮ್ಯಾಗಿನ ತೆಂಗಿನಕಾಯಿ ಬದಲಾಸ್ಬೇಕು ಅನ್ನೋದೈತ್ರಿ. ಅದಕ್ಕಾಗಿ ಕಾಯಿ ತೊಗೊಂಡೇನಿ ರೀ. ಇಲ್ಲಿ ಬೇರೆ ಸಪ್ರೇಟ್ ಒಂದು ನೀರು ಇದ್ದಿದ್ದು ಕಾಯಿ ತೊಗೊಂಬಂದೇನಿ. ಒಂದಂದ್ರೆ ಒಂದು ನಾಲ್ಕೈದು ತೊಗೊಂಬಂದೇನಿ ರೀ. ಅದು ನೀರು ಇದ್ದಿದ್ದು ಕಾಯಿ ಆದ್ರೆ ಚಿಗಿ ಹೊಡಿತೈತಿ, ಹಿಂಗಾಗಿ ನೀರು ಇದ್ದಿದ್ದು ಕಾಯಿ ತೊಗೊಂಬಂದೇನಿ ರೀ. ಇಲ್ಲಿ ಹೊಡಿಬೇಕಂತಂದು ಇಡ್ಬೇಕಂತಂದು ಕಾಯಿ ಇಡೋದು, ಅಲ್ಲಿ ಇದ್ದಿದ್ದ ಒಡಿಯೋದು, ಹಿಂಗೇನೋ ಇರ್ತೈತ್ರಿ ಅದು. ನೋಡೋಣ್ರಿ, ಅದು ಹೊಡಿಬೇಕು, ಹೊಡಿ ಹಂಗೆ ಅನಿಸ್ರೆ ಹೊಡಿತನೋ ಅದು ಚಲೋ ಇರ್ತೈತೋ ಗೊತ್ತಿಲ್ಲ ರೀ. ಇಟ್ಟು ಭಾಳ ದಿವಸ ಇರ್ತೈತೆ, ನಾವು ಕೆಟ್ಟಿರ್ತಾವೆ ಕಾಯಿ. ನೋಡ್ತೇನೆ ರೀ ಏನಾಗೈತತ್ತ. ಆಮ್ಯಾಗ ಇಲ್ಲಿ ನಾ ಅಡ್ಗೆ ಮಾಡ್ಬೇಕಂತಂದು ಬೇಳೆ ಹಾಕಕ್ಕೆ ರೆಡಿ ಮಾಡ್ಕೊಂಡ್ರಿ. ಆದ್ರೆ ನೀರನ್ನೇ ಇದ್ದಿದ್ದಿಲ್ಲ ರೀ. ನೀರು ಇದ್ದದ್ದು ಇಲ್ಲದ ನನಗೆ ನೆನಪೇ ಇಲ್ಲ. ನಮ್ಮ ಮನೆಯವ್ರಿನ್ನ ತೊಗೊಂಬರ್ಬೇಕಲ್ಲ ರೀ, ಮತ್ತು ಅಂಗಡಿ ಹೋಗ್ಯಾರ ಅವ್ರು ಎದ್ದೆದ್ದು ಬಡಿಗೆನ. ಇನ್ನು ಜಳಕ ಅದೇನು ಮಾಡಿಲ್ಲ ರೀ, ಹಂಗೆ ಹೋಗ್ಯಾರ, ಏನೋ ಒಂದು ಸ್ವಲ್ಪ ಕೆಲಸ ಬಂದೈತಂದ. ಅದೇನು ಫಿಲ್ಟ್ರ್ ನೀರಿಂದು ಇಲ್ಲೇ ಸನಿ ಐತ್ರಿ ನೀರು, ನಾನು ತೊಗೊಂಬಂದ್ರೆ ನಡಿತೈತೆ ಖರೆ. ಈಗ ಆರಾಮಿಲ್ಲಾರ್ಕ ಯಾಕೋ ನನಗೂ ಒಲ್ಲೆ ಅನ್ಸಿಬಿಟ್ಟೈತಿ. ಹಿಂಗಾಗಿ ನೀರು ತರಕದು ನಾ ಏನು ಹೋಗ್ಲಿಲ್ಲ ರೀ. ಈಗ ಅವ್ರು ಬಂದ ಮ್ಯಾಗ ತರಿಸಿದ್ರೆ ಆತು ಬಿಡು ಅನ್ಕೊಂಡು ಬಿಟ್ನಿ ರೀ. ಚಪಾತಿ ಹಿಟ್ಟದು ನಾದಾಕ ಚನಿಸದು ಇಟ್ಕೋಬೇಕು. ಅಷ್ಟ್ರಾಗ ಬರ್ತಾರೆ ಅನ್ಕೊಂಡು ಚನಿಸದು ಇಟ್ಕೋಕ್ತೀನಿ ರೀ. ಬಂದ್ರು ಅವರು, ಬಂದರು ನೀರು ತೊಗೊಂಬರ್ತಂದು ಹೇಳಿ ಹಣ ಹೋಗಿ ನೀರು ತರಕ್ಕೆ ಹೋಗ್ಯಾರ ಅವ್ರೀಗ. ಚಾರು ಹೋಗ್ಬೇಕು ಮನೆ ತಡ್ರಿ, ಆಕಿನ ಕರ್ಕೊಂಡು ಹೋಗ್ಯಾರ. ಹೆಂಗೆ ತೊಗೊಂಬರ್ತಾರೆ ಆಮೇಲೆ ಕ್ಯಾನ್ ಆಕಿನ ಕೂಡಿ ಹೋಗ್ಯಾಳ್ರಿ. ಆಕಿನ ಬೆನ್ನತ್ತಿ ನಾನು ಬರ್ತೀನಿ ತಂದ ಅಳಾಕತ್ತಾಳ್ರಿ ಗಾಡಿ ಹತ್ತಾನ ನೋಡಿ ಅಂದ್ರೆ ಆತು ಬಾ ಅಂತಂದು ಹೇಳಿ ಕರ್ಕೊಂಡು ಹೋಗ್ಯಾರ ಅವರು. ಇನ್ನು ಇಬ್ಬರು ಹೆಂಗೆ ಬರ್ತಾರೆ ಗೊತ್ತಿಲ್ಲ ರೀ. ಕ್ಯಾನು ಮುಂದಿಟ್ಟು ಹೋಗ್ಬೇಕು, ಆಕಿನೂ ಮುಂದೆ ಕುಂದರ್ಸ್ಕೋಬೇಕು. ಇನ್ನು ಹಿಂದೆ ಕುಂದ್ರಂಗಿಲ್ಲ ರೀ ಆಕಿ. ನೋಡೋಣ ಹೆಂಗೆ ಹೆಂಗೆ ಬರ್ತಾರತ್ತ. ಅದಾದ್ಮ್ಯಾಗ ಏನೋ ಪೂಜೆ ಅದೇನು ಮಾಡಿಲ್ಲ ರೀ ನಾ ಇಲ್ಲಿ. ಇಲ್ಲಿ ಬ್ಯಾಳೆ ಅದು ಕುದಿ ಇಟ್ಟು, ಹಿಟ್ಟು ಅದು ನಾದಿಟ್ಟು ಪೂಜೆ ಮಾಡ್ರೆ ಆತು ತಂದು ಬಿಟ್ಟೇನಿ ರೀ. ಇವೆಲ್ಲ ಗುಳಿಗೆ ನೋಡಿರಿ ನನಗೆ. ಏನು ಅಡ್ಮಿಟ್ ಆಗಿ ಬಂದು ಈಗ 2 ದಿವಸ ಆತಾರೆ ಇಷ್ಟು. ಹಿಂಗಾಗಿ ಗುಳಿಗೆ ಅದಾವೆ ರೀ. ನಾನು ಗುಳಿಗೆ ಏನಕ ತೊಗೊಲಿಲ್ಲ ಅಂದ್ರೆ ನಮ್ಮ ಮನೆಯವ್ರು ಬೈತಾರೆ ರೀ. ಇವ ORS ನೋಡಿರಿ, ಬ್ಯಾಸ್ಗೆಗೆ ಒಂದು ಸ್ವಲ್ಪ ಚಲೋನ ಅನ್ನಿಸ್ತೈತೆ ರೀ ಅವನ್ನ ಕುಡಿಯೋದು. ORS ನೀರಾಗ ಕುಡಿಸಿ ಕುಡಿಬೇಕು ರೀ ಅವನ್ನ.
ಅಲ್ಲೇ ದವಾಖಾನೆ ಅಷ್ಟು ಕುಡ್ದೇನಿ ರೀ ನಾ. ಈ ಮನೆಗೆ ಬಂದ ಮ್ಯಾಗ ಏನು ಕುಡ್ದೇ ಇಲ್ಲ, ಒಂದು ನಾಲ್ಕು ಕೊಟ್ಟಾರೆ ಮನೆಗೇನು. ಅಂದ್ರೆ ನಾವೇನು ಹೊಳ್ಳಿ ಕುಡ್ದೇ ಇಲ್ಲ ರೀ. ಇಲ್ಲೇ ಮನೆಗೆ ಬಂದ್ಮ್ಯಾಗ ದವಾಖಾನೆ ಇದ್ದಾಗ ಒಂದು ಸ್ವಲ್ಪ ಕುಡ್ದಿದ್ನಿ. ಈಗ ಒಂದು ಕುಡಿಬೇಕಪ್ಪ ಅನ್ಕೊಂಡು ತೊಗೊಂಡೆ ನೋಡ್ರಿ ಒಂದು ORS. ಒಂದೊಂದು ಕುಡ್ದು ಆಮ್ಯಾಗ ಗುಳ್ಗೆ ತೊಗೋಬೇಕಂತಂದು ಅನ್ಕೊಂಡು ಪಿತ್ತಿನ ಗುಳ್ಗೆ ತೊಗೊಳತ್ತೇನೆ ರೀ ಈಗ. ಪಿತ್ತಿನ ಗುಳ್ಗೆ ತೊಗೊಂಡು ಆಮ್ಯಾಗ ORS ಕುಡಿಬೇಕಂತಂದು ತೊಗೊಂಡೇನಿ ರೀ. ಪಿತ್ತಿನ ಗುಳ್ಗಿನೂ ಅದಾವೆ ರೀ ಅದ್ರಾಗ ಒಂದು ನಾಲ್ಕೈದು. ದಿವಸ ಹರ್ಯಾಗಿದ್ದು ಖಾಲಿ ಹೊಟ್ಟೆಲಿ ತೊಗೋಬೇಕಲ್ಲ ಪಿತ್ತಿನ ಗುಳ್ಗೆ. ಹಂಗಾಗಿ ಖಾಲಿ ಹೊಟ್ಟೆಲಿ ಪಿತ್ತಿನ ಗುಳ್ಗೆ ತೊಗೊಂಡ್ರಿ ಇಲ್ಲಿ. ತೊಗೊಂಡಾದ್ಮ್ಯಾಗ ಇನ್ನು ಎಲ್ಲ ಅಡ್ಗೆ ಮಾಡ್ಬೇಕು ರೀ ಟೈಮ್. ನಿನ್ನೆ ರಾತ್ರಿ ಬಾಂಡೆ ತಿಕ್ಕಿಟ್ಕೊಂಡು ಲಗೂನ ಮಾಡ್ಬೇಕು ಮುಂಜಾನೆ ಅನ್ಕೊಂಡನ. ಆದರೂ ಜಳಕ ಮಾಡಿ ಬರ್ಬೇಕಾರೆ 9 ಗಂಟೆ ಆಗೈತೆ ನೋಡಿರಿ. ಭಾಳ ಹರ್ಯಾಗೆದ್ದು ಚಾರ್ನು ಕೂಡ ಟೈಮ್ ವೇಸ್ಟ್ ಆಕೈತಿ ನಮ್ಮದು. ಗೊತ್ತಾಗಂಗಿಲ್ಲ ಹೆಂಗೆ ಟೈಮ್ ಹೋಕತಿ ಅನ್ನೋದು. ಹಂಗಾಗಿ ಒಂದು ಸ್ವಲ್ಪ ಚಹಾ ಮಾಡ್ಕೊಂಡೇನಿ ರೀ ನಾ. ಅಂದ್ರೆ ಏನು ಅಡುಗೆ ಆಗ್ಬೇಕಾರೆ ಲೇಟ್ ಆಕೈತಿ, ಅಡ್ಗೆ ಮಾಡಿ ಊಟ ಮಾಡ್ಬೇಕಾರೆ ಅಂತಂದು ಚಹಾ ಬಿಸ್ಕಿಟ ತಿನ್ಬೇಕಂತಂದು ತೊಗೊಂಡೇನಿ ರೀ. ಅವು ಬಿಸ್ಕಿಟ, ಬಿಳಿ ಬಿಸ್ಕಿಟ್ ಅಂದ್ರೆ ಒಂಥರ ಇಷ್ಟ ಆಕಾವ್ರಿ ತಿನ್ಬೇಕಂತಂದು ತೊಗೊಂಡು. ಆದ್ರೂ ಏನೋ ಒಂದೇ ಬಿಸ್ಕಿಟ್ ತಿನ್ರಿ, ಅದು ಏನು ಭಾಳ ಸೇರ್ಲಿಲ್ಲ ಯಾಕೋ. ಮತ್ತು ಹಲ್ಲಾಗೋದು ಸಿಕ್ಕು ಅಂದ್ರೆ ಹಲ್ಲು ಹೊಡಿತೈತಿ ಅನ್ನೋದು ಒಂದು ಚಿಂತೆ ಇರ್ತೈತೆ ರೀ. ಹಂಗಾಗಿ ಒಂದೇ ತಿನ್ರಿ. ಅದ್ರೊಳಗನ ಚಾರು ಒಂದು ಸ್ವಲ್ಪ ಸ್ವಲ್ಪ ಬಂದಡ್ರಿ ನೋಡು, ತಿನ್ಸಾಕತ್ರ ತಿನ್ನುವಾಳು, ನನ್ನ ತಿನ್ನು ಬಿಡುವಾಳು, ಹಂಗೆ ಮಾಡಕತ್ತೇಳ್ರಿ ಆಕಿ. ತಿಂದು ಆಮ್ಯಾಗ ಚಾ ಏನು ಕುಡಿಯಂಗಿಲ್ಲ ರೀ ನಾನು. ಉಳ್ದಿದ್ದು ಬಿಸ್ಕಿಟ್ ಏನು ಎದ್ಕೊಂತಿರ್ತೀನಿ ಇಷ್ಟ ರೀ. ಅದು ಚಾ ಏನು ಕುಡಿಯಂಗಿಲ್ಲ, ನನಗೆ ಸೇರಂಗಿಲ್ಲ ರೀ ಚಾ. ಹಿಂಗಾಗಿ ಅವ ಚಾ ಭಾಳ ಕುಡಿಯಂಗಿಲ್ಲ. ಮೂಲ್ಯಾಗ ಬಿದ್ದೆ ಅಲ್ಲಿ ಹೋಗಿ. ಚಪಾತಿ ಹಿಟ್ಟು ಮನ್ಯಾಗಿಂದ ಐತ್ರಿ ಅದು. ಈ ಸರಿಗೂ ಗೋಧಿ ಯಾಕೋ ಚಲೋ ಆಗಿಲ್ಲ ರೀ ನಮ್ಮ, ಒಂದು ಸ್ವಲ್ಪ ಕರ್ರಗಾಗ್ಯಾವು. ಹಿಂಗಾಗಿ ಚಪಾತಿ ಚಲೋ ಹೋಗಲ್ಲ ರೀ ಅವು ಮನ್ಯಾನ ಗೋಧಿ ಹಿಟ್ಟಿನು. ಹಿಂಗಾಗಿ ನನಗೆ ಯಾಕೋ ಒಲ್ಲೆ ಅನಿಸಿ, ಮೊದ್ಲು ಆರಾಮಿಲ್ಲ, ಇನ್ನು ತಿನ್ನಂಗೆ ಆಗೋದಿಲ್ಲಪ್ಪ ಅಂದ್ಕೊಂಡು ಮೊದ್ಲು ಚಪಾತಿ ಮಾಡ್ರೂ ಇವ್ರು ನಮ್ಮ ಮನೆಯವ್ರು ಬೈತಾರೆ, ಸುಮ್ಮ ಅಮಾಸೆ ತಿನ್ನೋಣ ಸುಮ್ಮ ಇರ್ತಾರೆ. ಹಿಂಗಾಗಿ 1 ಕೆಜಿ ಅಂಗಡಿಯಾಂದನ ಹಿಟ್ಟು ತೊಗೊಂಬಂದೇನ್ರಿ ನಾ. ಅಂಗಡಿ ಹಿಟ್ಟಿನ ಚಪಾತಿ ಹೋಳ್ಗೆ ಎರಡು ಮಾಡ್ರಾತು. ಸುಮ್ಮನೆ ಮೊದ್ಲು ತಿನ್ನೋ ಮನ್ಸು ಇರಂಗಿಲ್ಲ ಅಂಥದ್ರೊಳಗೆ ಅವು ಚಪಾತಿ ಚಲೋ ಆಗಂಗಿಲ್ಲ, ತೀರ ತಿನ್ನಂಗೆ ಆಗೋದಿಲ್ಲ ಅಂದ್ಕೊಂಡು ಬ್ಯಾಡಂದು ಅಂಗಡಿಯಿಂದ 1 ಕೆಜಿ ಹಿಟ್ಟು ತೊಗೊಂಬಂದೇನಿ ರೀ ನಾ. 1 ಕೆಜಿ ಹಿಟ್ಟಿಗೆ 46 ರೂಪಾಯಿ ಏನೋ ತೊಗೊಂಡ್ರಿ ನೋಡಿರಿ. 1 ಕೆಜಿ ಹಿಟ್ಟಿಗೆ ಬರೀ, ಗೋಧಿಗೆ ಅಲ್ರಿ ಅದು, ಹಿಟ್ಟಿಗೆ 46 ರೂಪಾಯಿ ನೋಡಿರಿ. ಏನು ಮಾಡೋಕೆ ಬರಂಗಿಲ್ಲ, ಸುಮ್ಮ ನಮಗೆ ಬೇಕಾಗಿತ್ತನ ನಾ ಎಷ್ಟಿದ್ರು ತರಬೇಕು. ನಮಗೆ ಒಲ್ಲೆ ಅನ್ಸಿದ್ರೆ ಬಿಡ್ಬೋದು, ಬೇಕಾಗಿತ್ತು ನಾನು ತೊಗೊಂಬಂದ್ರಿ ನಾನು 46 ರೂಪಾಯಿ ಕೊಟ್ಟು 1 ಕೆಜಿ ಹಿಟ್ಟಿಗೆನ. ಇಲ್ಲಿ ನೋಡಿರಿ ನಮ್ಮ ಚಾರು ಬಿಸ್ಕಿಟ್ ತಾನು ತಿನ್ನುವಳು, ನನಗೂ ತಿನ್ನುವಳು. ಹಾಯ್ ಮಾಡಂದ್ರೆ ಮಾಡ್ತಾಳ್ರಿ ಆಕೀಗ. ಹಿಂಗಾಗಿ ಹಾಯ್ ಮಾಡಣತ್ತಿದ್ನಿ, ಆಕಿಗೆ ಯಾಕೋ ಮನಸ್ಸು ಇಲ್ಲ ಆಗಿತ್ತು, ಹಿಂಗಾಗಿ ಮಾಡೋಳಗೆ ಆಕಿ. ಈಗನು ಈಗ ಎದ್ದ ತಿರ್ಗ್ಯಾಡಿ ಬಂದಾಳ್ರಿ ಒಂದು ರೌಂಡ್. ಹರಿಯಾಗ ಹರಿಯಾಗ ಎದ್ದು ಬಿಟ್ಟು ಈಗ ಒಂದು ಮೂರು ಮನೆ ಅಡ್ಡಾಡಿ ಬಂದಾಳ್ರಿ ಆಕಿಗೆ ಹೋಗಿ. ಅಡ್ಡಾಡಿ ಬಂದು ಮನೆ ಹಿಡ್ದಾಳ್ರಿ ನೋಡ್ರಿ. ಹಾಯ್ ಮಾಡತ್ತಾವ ನೋಡ್ರಿ. ಹಾಯ್ ಮಾಡೋ ಸ್ಟೈಲ್ ನೋಡ್ರಿ ಆಕಿದು ಹೆಂಗೆ ಮಾಡ್ತಾಳೆ. ಆಕಿಗೂ ನಮ್ಮ ಚಾರುಗೂ ನಾ ಡಿಸ್ಚಾರ್ಜ್ ಆಗೋ ದಿವ್ಸನ ಮೈ ಬಿಸಿ ಆಗೈತೆ ರೀ ಆಕಿಗೂ. ಅವತ್ತನ ಅಲ್ಲೇ ತೋರಿಸ್ಕೊಂಡ ಔಷಧ ತೊಗೊಂಡು ಬಂದೇನಿ ರೀ ಆಕಿಗೂ. ಆದರೂ ಔಷಧ ಹಾಕಿರೂ ಕಡಿಮೆನೇ ಆಗವಲ್ದು, ಒಂದು ವಾರ ಆತು ಈಗ.
ತಿರುಗಿ ಒಂದು ವಾರ ಪೂರ ಆತ್ರಿ, ಆದ್ರೂ ಕಡಿಮೆನೇ ಹೋಗಲ್ಲ ಜ್ವರ. ಔಷಧ ಹಾಕಿದಾಗ ಅಷ್ಟು ಹೋಕ್ಕವು, ಮತ್ತು ಹೊಳ್ಳಿ ಮತ್ತು ಬಂದ ಬಿಡ್ತಾವ್ರಿ ಜ್ವರ. ಹಿಂಗೆ ಹಿಂಗೆ ಆತೈತೆ ಆಕಿಗೂ. ಆದ್ರೆ ತೋರ್ಸ್ಕೊಂಬರ್ಬೇಕಂದ್ರೆ ಈಗ ನಮ್ಮ ತಂಗಿನೂ ದವಾಖಾನ್ಯಾಗ ಅದಾಳ, ಅಡ್ಮಿಟ್ ಅದಾಳು. ಒಂದು ಮನ್ಯಾಗೂ ಯಾರಿಲ್ಲ. ಹಿಂಗಾಗಿ ನೋಡೋಣ, ಸ್ವಲ್ಪ ಔಷಧ ಹಾಕ್ಬೇಕಂತಂದು ಗಪ್ಪದೇನ್ರಿ. ನಮ್ಮ ಯಜಮಾನ್ರು ಅದ್ರ ಬನ್ನಟ್ಟಿಗೆ ಹೋಗೋಣ ದವಾಖಾನಿಗೆ ತಂದು ಅನ್ನತ್ತಿದ್ರು. ನೋಡೋಣ ಗಪ್ರಿ, ಇನ್ನೊಂದು ಸ್ವಲ್ಪ ಬಿಸಿಲು ದಿನ ಐತಿ, ಅದಕ್ಕಾಗಿ ಹಾಕಿರ್ತೈತಿ, ನೋಡೋಣ ತಡ್ರಿ ಅಂದ ನಾನು ಬ್ಯಾಡ ಅಂದ್ಬಿಟ್ಟೇನ್ರಿ ದವಾಖಾನಿಗೆ. ಇನ್ನು ನೀರು ತೊಗೊಂಬಂದ್ರು ನೋಡ್ರಿ ಈಗ. ಇನ್ನು ಮ್ಯಾಗ ಬ್ಯಾಳೆ ಕುದಿ ಇಟ್ಟು ಆಮ್ಯಾಗ ಚಪಾತಿ ಹಿಟ್ಟು ನಾದ್ಕೋತೇನೆ ರೀ. ಹಿಟ್ಟು ನಾದ ನಂತರ ಪೂಜೆ ಮಾಡ್ತೇನೆ ರೀ. ಈ ಪೂಜೆನ ಮಾಡ್ಕೊತ ನಿಂತ್ನಂದ್ರೆ ಈ ಕಡೆ ಕೆಲಸ ಭಾಳ ಉಳಿತೈತಿ, ಈ ಕಡೆ ಬ್ಯಾಳೆನೂ ಕುದಿತಾವೆ, ಈ ಕಡೆ ಹಿಟ್ಟು ನೆನಿತೈತಿ. ಅಷ್ಟ್ರಾಗ ಈ ಕಡೆ ಪೂಜೆ ಮಾಡ್ಕೊಳ್ಳೋದ್ರಾಗ. ಹಿಂಗಾಗಿ ಏನು ಮಾಡೋದು ನೋಡ್ರಿ, ಇವ ಮನ್ಯಾಗಿನ ಕಡ್ಲೆ ಬ್ಯಾಡ್ರಿ ನಮ್ಮ ಮನಿವ ಅವನ್ನ ತೊಳ್ದು ಇಲ್ಲ ಹಾಕತೇನೆ ರೀ. ನಾ ಒಂದೇ ಗ್ಲಾಸನ್ನು ಹಾಕೇನಿ ರೀ, ಭಾಳ ಹಾಕಿಲ್ಲ, ನನಗೂ ಆರಾಮಿಲ್ಲ. ಮತ್ತು ಈಗ ನಮ್ಮ ತಂಗಿ, ನಮ್ಮ ಟೇಲರ್ ಅವರು ದವಾಖಾನ್ಯಾಗ ಅದಾರು. ಹಿಂಗಾಗಿ ತಿನ್ನವ್ರು ಯಾರಿಲ್ಲ ಅನ್ಕೊಂಡು ಅಷ್ಟು ಹಾಕೇನಿ ರೀ. ಸುಮ್ಮ ರವಿವಾರ ಐತಿ ನೈವೇದ್ಯಕ್ಕೆ, ರವಿವಾರ ಅಮಾವಾಸ್ಯೆ ಐತಿ, ನೈವೇದ್ಯಕ್ಕೆ ಬಿಡಬಾರ್ದು ಅಂತಂದು ಹಾಕೇನಿ ರೀ ನಾ ಬ್ಯಾಳೆ. ಈ ಮನ್ಯಾನವ್ರಿಗೂ ಮತ್ತು ಈ ಮನೆ ಬಾಜು ಇದ್ದವ್ರದು ಈಗ ದವಾಖಾನಿಂದ ಬಂದದಿ, ಸುಮ್ಮನೆ ಯಾಕೆ ಹೈರಾಣ ಆಕ್ಕಿ, ಸುಮ್ಮ ಏನರ ನೈವೇದ್ಯ ಮಾಡಿಬಿಡ್ಬೇಕಲ್ಲ ಅನ್ನತ್ತಿದ್ರು ರೀ. ಆದರೂ ಮನಸ್ಸು ಕೇಳಂಗಿಲ್ಲ ರೀ. ಮನ್ಯಾಗ ಮಗಳದು ಅದಾಳು, ಹುಡುಗರು ಅದಾವು. ಹಿಂಗಾಗಿ ದೇವ್ರ ನೈವೇದ್ಯ ಕೊಡ್ಬೇಕು ಅನ್ಕೊಂಡು ಮಾಡಾಕತ್ತೇನೆ ರೀ ನಾನು. ಯಾವಾಗಾದ್ರೂ ಬಿಡಂಗಿಲ್ಲ ರೀ ನಾ ಹೆಚ್ಚಾಗಿ ಬೇಳೆ ಹಾಕೋದು. ಸುಮ್ಮ ಒಂದೊಂದು ಟೈಮ್ ಏನಾರ ಅನಿವಾರ್ಯ ಇದ್ದಾಗ ಅಷ್ಟೇ ಬಿಟ್ಟಿರ್ತೇನೆ ರೀ, ಇಲ್ಲಾಂದ್ರೆ ಏನು ಹೆಚ್ಚಾಗಿ ಬಿಡಂಗಿಲ್ಲ. ನೈವೇದ್ಯ ಮಾಡೇ ಇರ್ತೇನೆ ನಾ ದೇವ್ರಿಗೆ. ಅಮಾವಾಸ್ಯೆ ಆಗಲಿ, ಹುಣ್ಣಿಮೆ ಆಗಲಿ, ಏನರ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಿದ್ದರೆ ಯಾವುದಕ್ಕೂ ಬಿಟ್ಟಿರಂಗಿಲ್ಲ, ಎಲ್ಲದಕ್ಕೂ ಮಾಡೇ ಇರ್ತೇನೆ ರೀ. ಹಿಟ್ಟು ನೋಡಿರಿ, ಬ್ಯಾಳೆ ಕುದಿ ಇಟ್ಟು ಒಂದು ಕಡೆ, ಇನ್ನು ಹಿಟ್ಟು ನಾದಿಟ್ಟನ ಆಮ್ಯಾಗನ ಪೂಜೆ ಮಾಡಿದ್ರೆ ಆತು ಅನ್ಕೊಂಡೇನಿ ರೀ. ಈ ತಲೆ ಕಟ್ಟಿದ ಅರಿವಿ ಒಂದು ಕೆಟ್ಟ ವಜನ ಆಗಿಬಿಟ್ಟಿರ್ತೈತೆ ರೀ ಅದು. ಸುಮ್ಮ ನಮ್ಮ ಮನೆಯವರು ಬೈಯತ್ತಿದ್ರು, ತಲೆ ಯಾಕೆ ತೊಳ್ಕೊಂಡು, ಮೊದ್ಲು ಇನ್ನೂ ನೆಗಡಿ ಕೆಮ್ಮ ಹೋಗಿಲ್ಲ, ಜೋರೈತಿ, ಮಾತಾಡಕ್ಕೆ ಧ್ವನಿ ಬರವಲ್ದು ಅಂತಂದ್ರು ತಲೆ ತೊಳ್ಕೊಂಡಿದ್ದೇನೆ ಅಂತಂದು ಬೈಯಾಕತ್ತಿದ್ರು ಇವರು. ಆದ್ರೂ ಅಂದ್ರೆ ಭಾಳ ದಿವಸ ಆಗೈತಿ, ಮೊದ್ಲು ದವಾಖಾನ್ಯಾಗದು ಯುದ್ಧ ಮಾಡಿ ಬಂದಿರ್ತು. ಹಿಂಗಾಗಿ ತೊಳ್ಕೊಂಡ್ರೆ ಮನ್ಸಿಗೆ ಸಮಾಧಾನ ಅನಿಸ್ತೈತೆ ರೀ ನೈವೇದ್ಯ ಮಾಡೋ ಸಂಬಂಧಾಗಿ. ಹಿಂಗಾಗಿ ತೊಳ್ಕೊಂಬಿಟ್ಟೇನಿ ರೀ ನಾ ಇಲ್ಲಿ ತಲೆ. ನಮ್ಮ ಚಾರು ಏನೋ ಮಾತಾಡಕತ್ತಿದ್ರು, ನಾನು ಆಕಿ ಕೂಡ ಮಾತಾಡತ್ತಿದ್ನಿ ಹಂಗೆ ಚಾರು ಅಮ್ಮನ ಜೊತೆ ಮಾತಾಡಿ ಹೋಗಿ ಇನ್ನು ತಲೆಗೆ ಎರಡು ಕ್ಲಿಪ್ ಹಾಕೊಂಬಂದು ಕೈ ತೊಕೊಂಡು ಈ ಚಪಾತಿ ಹಿಟ್ಟು ನಾದ್ಬೇಕು ಅನ್ಕೊಂಡು ನಾದತ್ತೇನೆ ರೀ. ನೋಡಿರಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ವಿಡಿಯೋ ಸ್ಕಿಪ್ ಮಾಡಬೇಡ್ರಿ, ಸ್ಕಿಪ್ ಮಾಡ್ಲಾರ್ದ ನೋಡಿರಿ, ನಿಮ್ಗೆ ಏನು ಅನ್ನೋದು ಅರ್ಥ ಆಕತಿ. ಸ್ಕಿಪ್ ಮಾಡ್ರಿ ಏನೂ ಅರ್ಥ ಆಗಂಗಿಲ್ಲ ರೀ, ಏನೂ ತಿಳಿಯಂಗಿಲ್ಲ. ನಾ ಏನು ಹೇಳೀನಿ, ನಾ ಏನು ವ್ಲಾಗ್ ಮಾಡೀನಿ ಅನ್ನೋದು ಏನೂ ಅರ್ಥ ಆಗಂಗಿಲ್ಲ ನಿಮ್ಗೆ. ಹಿಂಗಾಗಿ ವಿಡಿಯೋ ಸ್ಕಿಪ್ ಮಾಡ್ಲಾರ್ದ ನೋಡಿರಿ. ವಿಡಿಯೋ ಇಷ್ಟ ಆಕತಿ ಅಂತ ಅನ್ಕೋತೀನಿ ರೀ ನಾನು. ಇದು ಒಂದು ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಲೈಕ್ ಮಾಡೋದನ್ಕ ಮರಿಬೇಡ್ರಿ, ಪ್ಲೀಸ್ ಲೈಕ್ ಮಾಡಿರಿ. ಆಮೇಲೆ ಈಗ ಟೈಮ್ ಅನ್ಕ 10 ಗಂಟೆ ಆಗೈತೆ ನೋಡ್ರಿ ಈಗ. ಹಂಗೆ ನಮ್ಮ ಚಾರುನ ಕರ್ಕೊಂಡು ಸಣ್ಣಗೆ ಮಾಡತ್ತೀನಿ ರೀ ನಾನು. ಯಾವಾಗ ಆಕತಿ ಆಕತಿ, ಸಾವಕಾಶ ಸುಳ್ಳು ಹಾಕಿ ನಳಸ್ಕೊತ ಅಲ್ಲಿ ಕೊಟ್ಟು ಬಾ, ಇಲ್ಲಿ ಕೊಟ್ಟು ಬಾ ಮಾಡಿ ಮಾಡಿ ಅಡುಗೆ ಮಾಡೋದು ಬೇಡ, ಸಾವಕಾಶ ಮಾಡ್ರೆ ಆಯ್ತು ಬಿಡು ಅನ್ಕೊಂಡು ನಾನು ಹಂಗೆ ಆಕಿನ ಕರ್ಕೊಂಡು ಎಳ್ಕೊಂಡು ಸಾವಕಾಶ ಮಾಡಾಕತ್ತೀನಿ ರೀ. ಈಗ ಯಾವಾಗ ಅದಾಗ ಆಕೈತೆ ಬಿಡು ಅನ್ಕೊಂಡು.
ಈಗ ಟೈಮ್ 10 ಗಂಟೆ ಅದಾಗಿತ್ತು ರೀ ನಾ ಬೇಳೆ ಹಾಕ್ಬೇಕಾರೆ. 9 ಗಂಟೆಗೆ ಜಳಕ ಮಾಡಿ ಬನ್ನಿ. ಆಮ್ಯಾಗ ನೀರು ಒಂದು ಇದ್ದಿದ್ದಿಲ್ಲ ರೀ, ನೀರು ತರೋ ಸಂಬಂಧಾಗಿ ಇಟ್ಟು ಹಂಗೆ ಹಿಂಗೆ ಟೈಮ್ ಪಾಸ್ ಮಾಡಿರಿ ನಾನು. ಹಿಂಗಾಗಿ ಈಗ ಚಪಾತಿ ಹಿಟ್ಟು ನಾದತ್ತೀನಿ ನೋಡ್ರಿ ನಾ ಅಲ್ಲಿ. ಚಪಾತಿಗೆ ಆಮ್ಯಾಗ ಹೋಳ್ಗೆಗೆ ಒಂಚೂರು ಅರ್ಶಿನ ಪುಡಿ ಹಾಕ್ಬೇಕಂತಂದು ಅನ್ಕೊಂಡೇನಿ ರೀ. ಅಂದ್ರೆ ಒಂಚೂರು ಕಲರ್ ಚಂದ ಬರ್ತೈತಿ. ಹಿಂಗಾಗಿ ಅರ್ಶಿನ ಪುಡಿ ಹಾಕ್ಬೇಕಂತಂದು ಅನ್ಕೊಂಡೇನಿ. ನೋಡೋಣ ರೀ, ಮುಂದೆ ತೋರಿಸ್ತೀನಿ ರೀ ನಿಮಗೆ ಹೆಂಗಾಗ್ಯಾವ ಅಂತ ಹೋಳ್ಗೆ. ಹಿಟ್ಟನ್ನು ಕೊಂಡ ತಂದನ್ಲೆ ಹೇಳಿ ನಿಮ್ಗೆ ಹೋಳ್ಗೆ ಚಲೋ ಬರ್ತಾವ ಅಂತಂದು ಅನ್ಕೊಂಡೇನಿ ರೀ. ಬ್ಯಾಳಿನೂ ಮನೆ ಬ್ಯಾಳಿ ಹೂರ್ಣ ಚಲೋ ಈಗ ಆಕೈತ್ರಿ ಅದು. ಮನೆ ಬ್ಯಾಳಿದವ ನಾ ಯಾವಾಗಾದ್ರೂ ಹೆಚ್ಚಾಗಿ ಕೊಂಡು ತರಂಗಿಲ್ಲ ರೀ. ಕೊಂಡದ್ದು ಹೂರ್ಣ ಅಷ್ಟು ಚಲೋ ಅನ್ಸಂಗಿಲ್ಲ ನಮಗೆ. ಯಾಕಂದ್ರೆ ನಾವು ಕೊಂಡು ತರಂಗಿಲ್ಲ, ಕೊಂಡದ್ದು ಹೂರ್ಣ ಚಲೋ ಅನ್ಸಂಗಿಲ್ಲ ನಮ್ಗೆ ಇಷ್ಟ. ಅದನ್ನು ಬಿಟ್ರೆ ಮತ್ತೇನಿಲ್ಲ ರೀ. ಒಮ್ಮೆ ದವಾಖಾನೆ ಅನ್ನೋದು ಬಂದು ಹತ್ತಂದ್ರೆ ರೀ ಭಾಳ ಕೆಟ್ಟ ಐತ್ರಿ ಪರಿಸ್ಥಿತಿ. ಮೊದ್ಲು ಮಿಡಲ್ ಕ್ಲಾಸ್ ಫ್ಯಾಮ್ಲಿಗಳಿಗೆ ದುಡ್ದಿದ್ದಕ್ಕೂ ತಿಂದಿದ್ದಕ್ಕೂ ಚಾಟಿ ಇರ್ತೈತಿ. ಅಂಥದ್ರೊಳಗೆ ಇವು ದವಾಖಾನೆದು ಬಂದು ಹಾದು ಅಂದ್ರೆ ಭಾಳ ಕೆಟ್ಟ ಆಗಿಬಿಡ್ತೈತೆ ರೀ. ನಮಗನ್ಕ ಈಗ 4-5 ತಿಂಗ್ಳ ಹಿಂದನ ಇಬ್ಬರು ಅಡ್ಮಿಟ್ ಆಗಿದ್ದು ರೀ ನಾವು. ಇಬ್ರು ಯಾಕೆ, ಮೂರು ಜನ ರೀ. ನಮ್ಮ ಚಾರು, ನಾನು, ನಮ್ಮ ಟೇಲರ್ ಅವರು ಮೂರು ಮಂದಿ ಬೆನ್ನ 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 ಅಡ್ಮಿಟ್ ಆಗಿ ಬಂದಿದ್ದೀವಿ ರೀ. ಆಮ್ಯಾಗ ಈಗ ಮತ್ತೆ ಸ್ಟಾರ್ಟ್ ಆಗೈತೆ ರೀ. ಈಗ ನನಗೆ ಆರಾಮ್ ತಪ್ಪಿತು, ನಾ ಅಡ್ಮಿಟ್ ಆಗಿ ಬನ್ನಿ ಅನ್ನೋದ್ರಾಗ ನಮ್ಮ ಟೇಲರ್ ಅವ್ರಿಗೆ ಒಂಚೂರು ಆರಾಮ್ ತಪ್ಪಿತು. ಅದನ್ನು ಅವ್ರು ದವಾಖಾನೆ ತೋರಿಸ್ಕೊಳ ಕಡಿಮೆ ಆತು ಅವ್ರಿಗೆ. ಅದಾದ್ಮ್ಯಾಗ ನಮ್ಮ ತಂಗಿನ ಅಡ್ಮಿಟ್ ಮಾಡೀವಿ ರೀ ಈಗ ಸದ್ಯದಾಗ. ಈ ನಮ್ಮ ತಂಗಿ ಅಡ್ಮಿಟ್ ಆಗಿ ಮನೆಗೆ ಬಂದ್ರು ನೋಡು, ಬಂದು ಮರುದಿವ್ಸ ನಮ್ಮ ಚಾರುನ ಕರ್ಕೊಂಬಂದಿರು, ಆಕಿನೂ ಅಡ್ಮಿಟ್ ಮಾಡೀವಿ ರೀ ಈಗ. ನೋಡಿರಿ, ಮತ್ತೆ ಈಗ ಮೂರು ಮಂದಿಗೆ ಆತಾರೆ ಈಗ. ಏನು ಮಾಡಕ್ಕೆ ಬರಂಗಿಲ್ಲ, ಟೈಮ್ ಮುಂದನ್ಕ ಯಾರೂ ಇಲ್ಲ ರೀ. ನಮ್ಮ ಹಣೆಬರಹ ಹೆಂಗೆ ಇರ್ತೈತಿ ಹಂಗೆ ಆಗೋದು. ಏನು ಯಾವುದು ವಿಧಿ ಬರ್ದಂಗೆ ಅನ್ಕ ತಪ್ಸಂಗಿಲ್ಲ, ಏನು ಮಾಡಕ್ಕೆ ಬರಂಗಿಲ್ಲ. ಬಂದಿದ್ದು ಅನ್ಭವ್ಸ್ಬೇಕು ಅನ್ಕೊಂಡು ಬಂದವ್ರು ಮತ್ತು ದವಾಖಾನಿಗೆ. ನಮ್ಮ ಚಾರುಗ ಬಿಳಿ ಕಣ ಕಡಿಮೆ ಆಗ್ಯಾವ ರೀ, ಬಿಳಿ ರಕ್ತದ ಕಣ ಕಡಿಮೆ ಆಗ್ಯಾವು. ಹಿಂಗಾಗಿ ಆಕಿನ ಕರ್ಕೊಂಬಂದೀವಿ ರೀ. ಆಕೆ ನಮ್ಮ ತಂಗಿಗೆ ನಾ ದವಾಖಾನ್ಯಾಗ ಇದ್ದ ಸಂಬಂಧಾಗಿ ದಗದ ಕೆಲಸ ಭಾಳಾಗಿ ಬಿಸಿಲು 9ರಾಗೈತ್ರಿ ಆಕಿಗೆ ಈಗ ದಿವ್ಸ ತುಂಬಿ ಬಂದಾವು. ಬಿಸ್ಲಾಗ ಮನೆಯಿಂದೆಲ್ಲ ಕೆಲಸ ಮಾಡೋಣ ಆಕೆಗೆ ಸುಸ್ತಾಗಿ ಆಕೆನ ಅಡ್ಮಿಟ್ ಮಾಡಿದ್ವಿ ರೀ. ಆದ್ರೆ ಆಕೆ ಬಂದಾಳ ಅನ್ನೋದ್ರಾಗ ಈಗ ಈಕೆ ನಮ್ಮ ಚಾರುನ ಅಡ್ಮಿಟ್ ಮಾಡೀವಿ. ಅಂದ್ರೆ ಸುಮ್ಮ ಟೈಮ್ ಬಂದಂಗೆ ಹೋಗ್ಬೇಕು ರೀ, ಏನು ಮಾಡಕ್ಕೆ ಬರಂಗಿಲ್ಲ. ನೋಡೋಣ ರೀ ಮುಂದೆ ಇನ್ನು 3 ದಿವಸ ಅಡ್ಮಿಟ್ ಅಂದಾರ ರೀ. ಇನ್ನು ಡಿಸ್ಚಾರ್ಜ ಏನು ಕೊಡ್ತಾರೆ ಕೇಳ್ಬೇಕು ರೀ, ನೋಡೋಣ ಏನಂತಾರ ಅನ್ನೋದು ನೋಡ್ಬೇಕು ರೀ. ಈಗ ಸದ್ಯ ಆಲ್ರೆಡಿ ದವಾಖಾನ್ಯಾಗನ ಇದೀವಿ ರೀ ನಾವೀಗ. ದವಾಖಾನ್ಯಾಗನ ವಿಡಿಯೋ ಎಡಿಟ್ ಮಾಡತ್ತೇನೆ ರೀ ನಾ. ವಿಡಿಯೋ ಹಂಗೆ ಬಿಟ್ರೆ ಮತ್ತೆ ಹೊಳ್ಳಿ ದಿವ್ಸ ಭಾಳ ಹೋಕ್ಕವು, ಒಂದು ವಾರ ಗಂಟ್ಲೆ ಮುಂದೆ ಹೋಗ್ಬಿಡ್ತೈತೆ ರೀ ಇದು. ರವಿವಾರ ಅಮಾವಾಸ್ಯೆ ದಿನದ ವ್ಲಾಗ್ ರೀ ಇದು. ಅಮಾವಾಸ್ಯೆ ಹಿಡ್ಕೊಂಡು ಇವತ್ತು ಬುಧವಾರ, ಹಾಂ ಬುಧವಾರ ಅನ್ಕೋತೇನೆ ರೀ ಇಂದ. ಬುಧವಾರ ಐತಿ, 3-4 ದಿವಸ ಆತು. ಅದರಿಂದನ ಈಗ ವಿಡಿಯೋ ಎಡಿಟ್ ಮಾಡೋದು ಆಗವಲ್ದು, ಅಪ್ಲೋಡ್ ಮಾಡೋದು ಆಗವಲ್ದು ರೀ. ಹಾಗಾಗಿ ಇದೊಂದು ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಆತಗಪ್ಪ ಅನ್ಕೊಂಡು ನಾ ಮಾಡಾಕತ್ತೀನಿ ನೋಡ್ರಿ ನಾ ಇಲ್ಲಿ. ಇವತ್ತು ಬಸವ ಜಯಂತಿಲಿಂದ ಬಸವ ಜಯಂತಿಗೆ ಏನು ವಿಶೇಷ ಅನ್ನೋದು ಏನಿಲ್ಲ ಆಗಿ ಹೋತು ನೋಡ್ರಿ. ಇಲ್ಲಿ ನಮ್ಮ ಮನೆಯವ್ರು ಕಿಳಿಗಾಯಿ ಹೊಂಟಾರ ರವಿವಾರದ ಅಮಾಸಿಗೆ. ಕಿಳಿಗಾಯಿ ಹೋಗಿ ಬರ್ತಾನೆ. ನಾ ಬನ್ನಟ್ಟಿಗೆ ಹೋಗ್ಕನಂತಂದು ಸಜ್ಜಾಗಿದ್ರು ಅವ್ರು ನಮ್ಮ ತಂಗಿ ಕಡೆ. ನಾನು ಆಕೆ ನಮ್ಮ ತಂಗಿನೂ ಬೇಡ ಸುಳ್ಳು ಎದಕ್ಕೆ ಬರ್ತಾನೆ ಬಿಸ್ಲಾಗ ಹೈರಾಣ ಆಕೋತ ಅಂದಳ್ರಿ. ಹಿಂಗಾಗಿ ಆದ್ರೆ ಆಯ್ತು ಗಪ್ಪು, ಈ ಕಡೆ ಕಿಳಿಗಾವಿಗಾರ ಹೋಗ್ಲಿ ರವಿವಾರ ಅಮಾಸೆ ಐತೆ ಅನ್ಕೊಂಡು ಕಿಳಿಗಾವಿಗೆ ಹೋಗ್ರತ್ತಂದು ಏನ್ರಿ ನಾನು ಅವರು ಕಿಳಿಗಾವಿಗೆ ಹೋದರು.
ನೋಡ್ರಿ ಇಲ್ಲಿ ಇವ ಚಿಕ್ಕು ನೋಡ್ರಿ ಇಷ್ಟ ಚಿಕ್ಕುನ, ಇದು ಪಪ್ಪಾಳಿಕಾಯಿ, ಇವು ಬಾಳೆಹಣ್ಣು, ಇವು ಮಾವಿನ ಹಣ್ಣು, ಆಮೇಲೆ ಇವು ದಾಳಂಬ್ರಿ, ಇದು ಸೇಬು. ಇಷ್ಟು ನೋಡ್ರಿ. ಮಾತಾಡಕ್ಕೆ ಧ್ವನಿ ಬರವಲ್ದು. ಎಷ್ಟು ಹಣ್ಣು ಅದಾವ ರೀ ಮನ್ಯಾಗ ತಿನ್ನಾಕ. ಆರಾಮಿಲ್ದಾಗ ಇಷ್ಟು ಅದಾವ ರೀ. ಆರಾಮಿಲ್ದಾಗ ಬೇಕಾಗಿ ಏನರ ಬೇಕು ಅನಿಸ್ದಾಗ ಸದಾ ಇರಂಗಿಲ್ಲ. ಆದ್ರೆ ನೋಡ್ರಿ ಮನ್ಯಾಗ ಎಷ್ಟು ಗೊಳೆ ಆಗ್ಯಾವ ಹಣ್ಣು. ಅಂದ್ರೆ ಏನು ಮಾಡೋದ್ರಿ, ಮಾತಾಡಕ್ಕೆ ಧ್ವನಿನ ಬರವಲ್ದು, ಹಂಗೆ ಧ್ವನಿ ಹೋಗಿಬಿಟ್ಟೈತಿ.
ಆಮ್ಯಾಗ ಇಲ್ಲಿ ಅಡುಗೆಲ್ಲ ಆಗೈತೆ ನೋಡ್ರಿ ನಂದು. ಜುನ್ಕ ಮಾಡೀನಿ ನಾ. ಭಾಳ ದಿವಸ ಜುನ್ಕಾನು ಮಾಡಿದ್ದಿಲ್ಲ, ಚಪಾತಿ ಕೂಡ ಜುನ್ಕಾನ ತಿಂದ್ರೆ ಆತ ಅನ್ಕೊಂಡು. ಕಾಯಿಪಲ್ಲೆ ಏನರ ಮಾಡೋದ ನಾನು ಈ ಆರಾಮಿಲ್ಲ ಸಂಬಂಧ ಬಾಯಿ ಒಂದು ಭಾಳ ಹೊಲಸಾಗಿ ಬಿಟ್ಟಿರ್ತೈತಿ, ಹಿಂಗಾಗಿ ಏನು ತಿನ್ನಕ್ಕೆ ಒಲ್ಲೆ ಬಂದ್ಬಿಡ್ತೈತಿ. ಹಿಂಗಾಗಿ ಜುನ್ಕ ಮಾಡೀನಿ ರೀ. ಜುನ್ಕ ಇನ್ನು ಸಂಡ್ಗೆ ಅದೊಂದು ಸ್ವಲ್ಪ ಕರ್ದೀನಿ. ಆಮ್ಯಾಗ ಅದು ಸಾರು ತೋರ್ಸಿನಿ ಅವ್ರಿಗೆ, ಕಟ್ಟಿನ ಸಾರು ಮಾಡೀನಿ ರೀ. ಅದಾದ್ಮ್ಯಾಗ ಇವ ಹೋಳ್ಗೆ ಚಪಾತಿ ನೋಡಿರಿ. ಇವ ಮ್ಯಾಗಿನ ಸಣ್ಣ ನೈವೇದ್ಯಕ್ಕೆ ರೀ ಇವು. ಇದು ಒಂದು ಸ್ವಲ್ಪ ಕಣ್ಣು ಕುಳ್ದಿತ್ತು ರೀ ಅದು, ಅದಕ್ಕೆ ಅದನ್ನ ಸ್ವಲ್ಪ ಚಪಾತಿ ಮಾಡೀನಿ, ಹಂಗೆ ಕಾಣತೈತೆ ರೀ ಅದು. ಅದು ಹೇಳಿಲ್ಲ ನಿಮ್ಗೆ ಅರ್ಶಿನ ಪುಡಿ ಹಾಕ್ಬೇಕಂತಂದು ಅನ್ಕೊಂಡೇನತ್ತ, ಅರ್ಶಿನ ಪುಡಿ ಹಾಕೇನ್ರಿ ನಾ. ಹಿಂಗಾಗಿ ಕಲರ್ಗೆ ನೋಡ್ರಿ ಹೋಳ್ಗೆ. ಹೋಳ್ಗೆ ಮಾತ್ರ ಮಸ್ತ್ ಬಂದವು ರೀ. ಒಂದು ಮೂರು ನಾಲ್ಕು ಮಾವಿನ್ಕಾಯಿ ಅದಾವ ರೀ, ಸೀಕರ್ಣಿ ಮಾಡ್ಬೇಕಂತಂದು ಅನ್ಕೊಂಡೇನಿ. ನಂಗೂ ಆರಾಮಿಲ್ಲ ಕರೆ ಸುಮ್ಮನೆ ನಮ್ಮ ಮನೆಯವ್ರು ತಿಂತಾರತ್ತಂದು ಅನ್ಕೊಂಡು ಮಾಡ್ಬೇಕಂತಂದು ಅಂದನ್ರಿ. ನೋಡೋಣ ರೀ ಏನಾಕತಿ. ಈಗ 12 1 ಗಂಟೆ ಅದಾಗ ಬಂದತ್ರಿ ಟೈಮ್. ಇಷ್ಟು ಅಡುಗೆ ಆಗ್ಬೇಕಾರನ. ಇವ ಹೋಳ್ಗೆ ನೋಡ್ರಿ, ಅಷ್ಟ ಒಂದೇ ಗ್ಲಾಸ್ ಬೇಳೆ ಹಾಕೀನ್ರಿ ನಾ, ಅಷ್ಟ ಒಂದು ಐದಾರು ಏಳೆಂಟಷ್ಟು ಆಗ್ಯಾರ ಹೋಳ್ಗೆ. ಆಮ್ಯಾಗ ನೈವೇದ್ಯಕ್ಕೆ ಸಣ್ಣ ಒಂದಿವ್ಸ ಮಾಡೇನಿ ರೀ. ರೊಟ್ಟಿ ದುರುಡು ಒಂದು ಬಾದಾದಂಗೆ ಐತ್ರಿ ಅದು ಹಂಗಟ್ ಹಿಂಗಟ್ಟ ಬೇರೆ ತೊಗೋಬೇಕಾಯ್ತ್ರಿ ಅದು ಭಾಳ ದಿವಸ ಆಗೈತೆ ತೊಗೊಂಡು. ಹಿಂಗಾಗಿ ಎಲ್ಲ ಬಾದಾಗೈತೆ ಅನ್ನೋದ್ರಗತೆ ಚಲೋ ಐತ್ರಿ, ಅದಕ್ಕೇನಾಗಿಲ್ಲ ಖರೆ. ಅಂದರೂ ಎಲ್ಲ ಒಂದು ಸ್ವಲ್ಪ ಕರ್ಗದು ಆಗಿಬಿಟ್ಟೈತ್ರಿ ಹಳಿದ್ರಗತೆ. ಹಾಗೆ ಬೇರೆ ತೊಗೋಬೇಕಾಯ್ತು ನೋಡ್ರಿ ಅದನ್ನೊಂದು. ಇದು ಅನ್ನ ನೋಡ್ರಿ. ಆಮ್ಯಾಗ ಇದನ್ನೆಲ್ಲ ಸ್ವಚ್ಛ ಗ್ಯಾಸ್ ಕಟ್ಟಿ ತೊಳ್ಕೊಂಡು ಮಾಡಿ ಎಲ್ಲ ತೆಗೆದಿಟ್ಕೊಂಡೇನ್ರಿ ನಾ. ಇನ್ನು ಕಸಾನು ಹೊಡ್ಕೊಂಡೇನ್ರಿ, ಎಲ್ಲ ಕೆಲಸ ಮುಗ್ದಂಗೆ ಆಗೈತ್ರಿ ಈಗ. ನಮ್ಮ ಚಾರುಗೆ ಒಂದು ಸ್ವಲ್ಪ ಊಟ ಮಾಡಿಸ್ಬೇಕಿನ್ರಿ, ಮನ್ಕೊಂಡಾಳ್ರಿ ಆಕಿನೂ. ಇನ್ನು ನಾನು ಊಟ ಮಾಡಿ ಮನ್ಕೋತೇನೆ ರೀ. ಆಕೆ ಯಾವಾಗ ಹೇಳ್ತಾಳೆ ಆವಾಗ ಊಟ ಮಾಡಿಸ್ತೇನೆ ರೀ ಆಕೆಗೆ. ಇಲ್ಲಿ ಇದು ಪೂಜೆ ಆಗನ ಮಾಡೀನಿ ರೀ ನಾ, ತೋರ್ಸಿರ್ಬೋದು ನಿಮ್ಗೆ. ಅದಾದ್ಮ್ಯಾಗ ಇಲ್ಲಿ ನೈವೇದ್ಯ ಅದು ಮಾಡಿ ಮುಗಿಸ್ಕೊಂಡು ನೋಡ್ರಿ ದೇವ್ರ ಕೆಲಸ ಎಲ್ಲ ಮುಗಿಸ್ಕೊಂಡು ಊಟ ಮಾಡತ್ತಾನೆ ನೋಡ್ರಿ ನಾ ಇಲ್ಲಿ. ನಾವು ಊಟ ಮಾಡಿ ಇನ್ನೊಂದು ಸ್ವಲ್ಪ ಉಳ್ಳಾಡ್ತೇನೆ ರೀ. ನಮ್ಮ ಚಾರು ಯಾವಾಗ ಹೇಳ್ತಾಳೆ ಅವಾಗ ಊಟ ಮಾಡಿಸಿದ್ರೆ ಆತು. ಆಕಿಗೂ ಅನ್ನ ಅದು ಹಾಕಿ ರೆಡಿ ಮಾಡಿ ಇಡ್ತೇನೆ ರೀ. ಇಲ್ಲಿ ನೋಡ್ರಿ ಹೆಂಗೆ ಮಾಡಕತ್ತಾಳ. ಮನ್ಕೊಂಡು ಎದ್ದ ಊಟ ಅದು ಮಾಡಿ ಆದ ನಂತರ ಆಟ ಆಡಕತ್ತೀವಿ ನೋಡ್ರಿ ಆಕಿ ಅಲ್ಲಿ ಹಂಗೆ ಸ್ಟೂಲ್ ಬಡ್ಡ್ಯಾಗ ಹೋಗಿ ಹೋಗಿ ಆಟ ಆಡತ್ತೇಳ್ರಿ. ಅಲ್ಲಿ ಸೇರ್ಸ್ಕೊಂಡು ಹೋಗಿ ಅಲ್ಲಿ ಹೋಗಿ ಸೇರ್ಕೊತಾಳ್ರಿ, ಹೊರಗೆ ಎದ್ದು ಬರ್ತಾಳು. ಹಿಂದೆ ಅಂಗಿಗೆ ಲಾಲಿಪಾಪ್ ಐತೈತಿ ನೋಡ್ರಿ, ತಿನ್ನಾಕತ್ತಿದ್ದು ಹಂಗೆ ಒಗದಾಳ ಅದನ್ನು, ಅದು ಹಿಂದೆ ಅಂಗಿಗೆ ಹತ್ಕೊಂಡ್ ಕೂತೈತಿ. ಅದಾದ್ಮ್ಯಾಗ ಇವ ಅವತ್ತು ಸಂಜೆನಾಗಿಂದ್ರಿ ಇದು ವಿಡಿಯೋ.
ಅಂಗಡ್ಯಾಗ ಪೂಜೆ ಮಾಡೀನಿ ರೀ ನಾ. ಸುಮ್ಮ ರವಿವಾರ ಅಮಾಸೆ ಐತಿ, ಬಿಡಬಾರ್ದು ಅಂದ್ಕೊಂಡು ಅಂಗಡ್ಯಾಗೂ ಪೂಜೆ ಮಾಡ್ಕೊಂಡ್ರಿ. ಇದು ಅಂಗಡ್ಯಾನ ಪೂಜೆ ಮಾಡಿದ vlog ನೋಡ್ರಿ ಇದು. ಇದು ನಮ್ಮಪ್ಪ ಬಂದ್ರು ನೋಡ್ರಿ. ಅದ್ರ ಮರುದಿವ್ಸ ಮಧ್ಯಾಹ್ನದ ರೀ ಇದು ವಿಡಿಯೋ, ಮರುದಿವ್ಸ ಸಂಜೆನ ಅಂದ್ರಿ. ಅಂದ್ರೆ ನಮ್ಮ ತಂಗಿನೂ ಡಿಸ್ಚಾರ್ಜ್ ಮಾಡಿ ನಮ್ಮ ಅವ್ವ ಕರ್ಕೊಂಬಂದೇಳ್ರಿ. ನಮ್ಮ ಅವ್ವ ಬರೋಕೆ ಎಲ್ಲಿದಾಳು, ನಮ್ಮ ಅಪ್ಪ ನಮ್ಮ ಅವ್ವನ ಕರಿಯಾಕ ಜಗಳ ತೊಗೊಂಡ್ ಬಂದಾನ್ರಿ ಆ ಕಡೆದು. ಅಲ್ಲೆಲ್ಲ ಹಿಂದೆ ಎಮ್ಮೆ ಅದು ಇಳಿದೈತಿ ಮಾಡೋದೈತಿ, ಬಂದಾಳ ಇಲ್ಲಿ, ಆ ಕಡೆದ ಕಡೆ ಬಂದ್ರೆ ಬರ್ತೈತಲ್ಲ ಅಂತಂದು ಅನ್ಕೊಂಡು ಸಿಟ್ಟಿಗೆ ಅದು ನಮ್ಮ ಅಪ್ಪ ಬಂದಾನ್ರಿ ಕರ್ಕೊಂಡು ಹೋಗ್ಬೇಕಂತ. ಮತ್ತು ಇಲ್ಲಿ ಬರ್ಬೇಕಾರೆ 6-7 ಗಂಟೆ ಆಗಿತ್ತು ರೀ. ಹಿಂಗಾಗಿ ಕತ್ಲಾಗ ಸರಿಯಾಗಿ ಅನ್ನೋದು ಕಾಣಂಗಿಲ್ಲ, ದೂರ ಆಕೈತಿ ಹೋಗಾಕ, ಬೇಡ ನಾಳೆ ಹೋಗ್ಕೊಳ್ಳತ್ ಅನ್ಕೊಂಡು ಹೊಳ್ಳಿ ಬಂದಾನ್ರಿ. ನಾವು ಸಿಟ್ಟಿಗೆ ಅದು ಬೇದ ನಮ್ಮ ಅಪ್ಪ ಹೋಗಿ ನೀನು, ಅವ್ವ 2 ದಿವ್ಸ ಬಿಟ್ಟು ಬರ್ತಾಳೆ ಅಂತಂದು ಕಳ್ಸಿದ್ರಿ. ಅಂದ್ರೆ ಮತ್ತೇನು ತಿಳಿದೈತೇನೋ ನಡು ಹಾದಿ ಅಂದು ಹೊಳ್ಳಿ ಬಂದಾನ್ರಿ. ಒಂದು 4-5 ಕಿಲೋಮೀಟ್ರ್ ಹೋಗಿ ಹೊಳ್ಳಿ ಬಂದಾನು. ಆಮ್ಯಾಗ ಇದು ಮರುದಿವ್ಸ ಸರಿಯಾಗಿ ನೋಡ್ರಿ, ಸರಿಯಾಗಿ 7 ಗಂಟೆ ನೋಡ್ದು ಹೋಗಾಕ ರೆಡಿಯಾಗಿ ನಿಂತಾರ್ರಿ. ಹೋದ್ರೆ ಹೋಗ್ವಾರ ಬಿಡು ಅನ್ಕೊಂಡು ನಾವು ಸುಮ್ಮ ಇದೀವಿ ರೀ. ಹಿಂದೆ ಕೋಳಿ ಅದು ಬಂದಾವು, ಮೊದ್ಲು ನಮ್ಮ ತಮ್ಮನೂ ಒಬ್ಬ ಕಾಲೇಜ್ಗೆ ಹೋಗವ್ರಿ, ಹಿಂಗಾಗಿ ಹೋದ್ರೆ ಹೋಗ್ಲಿ ಬಿಡು ಅನ್ಕೊಂಡು ಸುಮ್ಮ ಬಿಟ್ಟು ರೀ. ನಮ್ಮವ್ವ ನೋಡ್ರಿ ನಮ್ಮ ಚಾರುನ ಎತ್ಕೊಂಡು ರೆಡಿ ಆಗ್ಯಾಳ್ರಿ ಹೋಗಾಕ. ಚಾರು ನೋಡ್ರಿ ನಿನ್ನೆ ಹಿಡ್ದು ಹೋಗಂದ್ರೆ ಹೋಗ್ಲಿಲ್ಲ ರೀ ನಮ್ಮ ಅವರು ನಮ್ಮ ಅವ್ವನ ಕಡೆ, ಅವ್ರ ಆಯಿ ಕಡೆ. ಈಗ ಅವ್ರ ಆಯಿ ಹೋಗಾಕ ರೆಡಿಯಾಗಿ ನಿಂತಾಳು, ಈಗ ಹೋದಳ್ರಿ ಆಕೆ ಕಡೆ, ಬಿಟ್ಟು ಹೋಗಾಕ ಬರ್ಲಾರ್ದಂಗೆ. ಅಂದ್ರೆ ಏನು ಮಾಡಕ್ಕೆ ಬರ್ದಿಲ್ಲ, ಹೋಗಬೇಕಲ್ರಿ. ಅಲ್ಲೂ ಎಲ್ಲ ಹಿಂದೆ ಭಾಳ ಹೈರಾಣ ಐತ್ರಿ ಅವ್ರಿಗೂ. ನಮ್ಮವ್ವ ಬ್ಯಾಡ ಅಂದ್ರು ಪಾಪ ನಸುಕ್ನಾಗ 5 ಗಂಟೆಕನ ಎದ್ದು ಬಾಂಡೆ ತಿಕ್ಕೊಂದಳ್ರಿ. ನಾವು ಲಘು ಹೋಗೋರದು ತಿಕ್ಕೋತ್ನಗಪ್ಪ ಅನ್ಕೊಂಡು ಬಾಂಡೆ ತಿಕ್ಕೊಂಡ್ರಿ. ಬಾಂಡೆ ಒಂದು ಭಾಳ ಹೊಳೆಗಿದ್ದು. ಅಂದ್ರೆ ನಾನು ಏನು ಎದ್ದು ಹೋಗ್ಲಿಲ್ಲ ರೀ, ನನಗೂ ಒಂದು ಸ್ವಲ್ಪ ಆರಾಮ ಇದ್ದಿದ್ದಿಲ್ಲ, ಹಿಂಗಾಗಿ ಯಾಕೋ ಸುಸ್ತು ಅನಿಸ್ಬಿಟ್ಟಿತ್ತು. ಹಿಂಗಾಗಿ ಎಚ್ಚರ ಕರೆ ಹೋಗ್ಲಿಲ್ಲ ರೀ ನಾನು ಬಾಂಡೆ ತೊಳ್ಯಾಕ. ನಮ್ಮ ತಂಗಿನೂ ಮನ್ಕೊಂಡು, ನಮ್ಮ ಅವ್ವನ ಒಬ್ಬಾಕಿ ತಿಕ್ಕೊಂದಳ್ರಿ ಪಾಪ ಬಾಂಡೆ. ಬಾಂಡೆ ತಿಕ್ಕೊಂಡ್ ಬಂದ ಮ್ಯಾಗ ಎದ್ನ್ರಿ ಮತ್ತೆ ಮತ್ತು ನಮ್ಮ ಚಾರುನ ಮೈ ಬಿಸಿಯಾಗಿತ್ತು. ಮತ್ತು ಆಕಿಗೆ ಔಷಧ ಹಾಕಿ ಆಮ್ಯಾಗ ಎದ್ದು ಕಸ ಅದು ಹೊಡ್ಕೊಂಡಿವಿ ರೀ. ಕಸ ಅದು ಹೊಡ್ಕೊಂಡು ಗ್ಯಾಸ್ ಕಟ್ಟೆ ಒರೆಸೋದು ಅದು ಮಾಡಿಕೊಂಡು ಅಟ್ರ ನಮ್ಮವ್ವ ಜಳಕ ಮಾಡಿ ರೆಡಿಯಾಗಿ ನಿಂತಳ್ರಿ ಆಕಿ. ಸ್ವಲ್ಪ ಚಾಟ್ ಮಾಡ್ರಿ ಹೋಗ್ತೀವಿ ಅನ್ನಕತ್ತಳ್ರಿ ಅವ್ವ. ಇನ್ನು ನಾನು ಅವ್ರಿಗೆ ಚಾ ಅದು ಮಾಡಿಕೊಟ್ನಿ, ಅವರು ರೆಡಿ ಆದ್ರು ಹೋಗಾಕ. ಇನ್ನು ಚಾ ಅದು ಕುಡ್ದು ಹೋದ್ರಿ ಅವರು. ಅವ್ರು ಹೋದ್ಮ್ಯಾಗ ನಾ ಮತ್ತು ಹೊಳ್ಳಿ ನಾವು ಈ ಕಡೆದು ದವಾಖಾನೆ ಹೋಗೋಣ ಅಂತಂದು ಮಾತಾಡ್ಕೊಂಡಿವಿ ರೀ. ಚಾರುನ್ ಮೈ ಬಿಸಿ ಆಗತ್ತಿತ್ತಲ್ಲ, ಹಿಂಗಾಗಿ ಅವರು ನಮ್ಮ ತಂಗಿ ಅದು ಬಂದಿದ್ರು ಹೆಂಗೂ ಮನ್ಯಾಗ ಇರ್ತಾರೆ, ಹೋಗ್ಬೇಕಪ್ಪ ಅನ್ಕೊಂಡು ರೆಡಿ ಆದ್ವಿ ನಾವು. ನಾವು ರೆಡಿ ಆಗೋದಂದ್ರೆ ಬಂದು ನಾನು ಜಳಕ ಮಾಡ್ರಿ, ನಮ್ಮ ಚಾರುನ ಸ್ವಲ್ಪ ಜಳಕ ಮಾಡಿಸ್ಕೊಟ್ಟು ನಮ್ಮ ತಂಗಿ ರೆಡಿ ಮಾಡು. ಆಮ್ಯಾಗ ಪೂಜೆ ಅಟ್ಟು ಅಷ್ಟೇ ಮಾಡ್ರಿ ನಾ. ಪೂಜೆ ಅಟ್ಟು ಮಾಡಿ ರೆಡಿ ಅಂದ್ರೆ ನಾನು ಹೋಗಾಕನ. ಹೋಗುನು ದವಾಖಾನಿಗೆ, ಒಂದು ವಾರ ಆತೀಗ ಹಿಂಗೆ ಜ್ವರ. ನಮ್ಮಪ್ಪ ಬೇಡ, ಬಿಸಿಲು ದಿನ ಐತಿ, ಅದಕ್ಕೇನಾಗಂಗಿಲ್ಲ, ಮೈ ಬಿಸಿ ಆದ್ರೆ ಹಂಗೆ ಗುಳ್ಗೆ ಔಷಧ ಅದು ಮಾಡಿರಿ ಇಲ್ಲೇ, ಸುಮ್ಮನೆ ಹೋಗಿ ದವಾಖಾನೆ ಸಿಕ್ಕೋಬೇಡ್ರಿ ಅಂತಂದು ಅಂದ್ರಿ ಅಪ್ಪ. ಆದ್ರೂ ಒಂದು ವಾರ ಆಗಿತ್ತು ರೀ ಜ್ವರ ಬರಾಕತ್ತಿ. ಎಲ್ಲಿದ್ದು ಬೇಡ, ಈಗ ಏನಾರ ಒಂದು ಸೇರ್ಕೊಂಡು ಕುಂದಿರ್ತಾವೆ, ಮತ್ತು ಬಿಟ್ಟು ಅಂದ್ರೆ ಬೇಡ, ಹೋಗಿ ಬರೋಣ ದವಾಖಾನೆ ಅನ್ಕೊಂಡು ರೆಡಿಯಾಗಿ ನಿಂತು ನೋಡ್ರಿ ನಾ ಇಲ್ಲಿ. ನಮ್ಮ ಮನೆಯವರು ರೆಡಿ ಆಗ್ಯಾರ ರೀ. ಹಂಗೆ ಬಸ್ಸಿಗೆ ಹೋಗ್ಯತ್ತಂದು ಹೇಳ್ಯಾರು. ಸುಮ್ಮನೆ ಗಾಡಿ ಮ್ಯಾಗ ಬಂದು ಹೈರಾಣ ಬೇಡ, ಬಸ್ಸಿಗೆ ಹೋಗ್ತಕ್ಕೆ ನೀನು, ನಾನು ಗಾಡಿ ಮ್ಯಾಗ ಬರ್ತೀನಿ ಅಂತಂದು ಹೇಳ್ಯಾರ ರೀ. ಹಂಗಾಗಿ ಇಲ್ಲಿ ಬಂದೇನ್ರಿ ನಾ. ರೆಡಿಗೇನ್ರಿ ನಾ ಈಗ. ಇನ್ನು ಬಸ್ಸಿಗೆ ಒಂದು ಎಷ್ಟೊತ್ತು ಆಕೈತಿ ನೋಡ್ಬೇಕ್ರಿ ನಾ. ರೆಡಿಯಾಗಿ ಬಂದು ನೋಡ್ರಿ, ಇಲ್ಲಿ ಅಂಗಡಿ ಮುಂದೆ ನಿಂತೀವಿ ನಾವು ಕ್ರಾಸ್ನಾಗ ನಮ್ಮ ಅಂಗಡಿ ಮುಂದೆ. ನಮ್ಮ ಮನೆಯವ್ರು ಅದಾರ ನೋಡ್ರಿ, ಇಲ್ಲಿ ಬಸ್ ಬರುತ್ತಾನ ತಂದು ನಿಂತು. ಇವರು ನಾ ಪಾಳ್ಯಾರ ಹಚ್ಚೋಕ್ ಮುಂದೆ ಹೋಗ್ಕೊಂಡು ನೀವು ಬರ್ರಿ ಬಸ್ಸಿಗೆ ತಂದು ಹೇಳಿ ಹೋದ್ರಿ. ಯಾವಾಗ 8:30 ರೆಡಿಯಾಗಿ ನಿಂತ್ರಿ, 10 ಗಂಟೆ ತನಕ ಬಸ್ ಬರಲಿಲ್ಲ ರೀ. ಅಲ್ಲೇ ಅಂಗಡಿ ಮುಂದೆ ನಿಂತಿರು 10 ಗಂಟೆ ತನಕ. 10 ಗಂಟೆಗೆ ಬಸ್ ಬತ್ತು. ನಮ್ಮ ಚಾರುವಾರ ನಿಂದ್ರವಾಡ್ರಿ, ಕೆಟ್ಟ ಕಾಡಾಕತ್ತಾಳ, ಹೋಗುಣ ಬಾ ಅಂತಂದು ಅವ್ರ ದೊಡ್ಡಪ್ಪ ಹೋದ ಕಡೆ ಕೈ ಮಾಡಿ ಮಾಡಿ ಹೇಳ್ತಾಳೆ, ಪಪ್ಪ ಪಪ್ಪ ಅಂತಂದು ಕೈ ಮಾಡಿ ಮಾಡಿ ಆ ಕಡೆ ಕೈ ಮಾಡಿ ಹೇಳತ್ತೇಳ್ರಿ ಆಕಿ. ಹೋಗ್ಯಾರು ಆ ಕಡೆ ಹೋಗೋಣ ಅವ್ರ ಕಡೆ ಅಂತಂದು. ಆದ್ರೂ ಹೋಗುಣ ಹೋಗುಣ ಅಂದ್ರೆ ಅಂಬಸ್ಕೊಂಡು ಟೈಮ್ ಪಾಸ್ ಮಾಡ್ರಿ. ಇದು ದವಾಖಾನೆ ಬಂದ್ಮ್ಯಾಗ ನೋಡ್ರಿ, ಪಾಳ್ಯ ಅದು ಹಚ್ಕೊಂಡು ಬಂದು ಇಲ್ಲಿ ಹೊರಗೆ ಕೂತಿದ್ವಿ ರೀ ನಾವು. ಇಲ್ಲಿ ಹೊರಗೆ ಆಡಾಕತ್ತೀವಿ ನೋಡ್ರಿ ನಮ್ಮ ಚಾರುನು. ಈಗೇನು ಮೈ ಬಿಸಿ ಇದ್ದಿದ್ದಿಲ್ಲ ರೀ ಆಕಿದು, ಹಿಂಗಾಗಿ ಆರಾಮ ಮಾಡಾಕತ್ತಾಳ ಆಕಿ. ಚಿಂತೆ ಇದ್ದಿದ್ದಿಲ್ಲ ರೀ ಈಗ. ಅತ್ತಿಂದ ಡಾಕ್ಟ್ರ 12 ಗಂಟೆಗೆ ನಾವು ಬಂದ್ರಿ. ಬಂದ ಮ್ಯಾಗ 43ನೇ ಪಾಳೆ ಐತ್ರಿ ನಮ್ಮದು. ನಮ್ಮ ಮನೆಯವ್ರು ಮುಂದೆ ಬಂದು ಪಾಳೆ ಹಚ್ಚಿದ್ರು ಅಂದ್ರೆ ಅಷ್ಟು ದೂರ ಇತ್ತು ರೀ, 43ನೇ ಪಾಳೆ ಇತ್ತು. ಆದ್ರೇನ ಯಾರು ಹೆಚ್ಚಾಗಿದ್ದಿದ್ದಿಲ್ಲ ರೀ, ಎಲ್ಲರ ಹೆಸ್ರು ಬರ್ಸಿ ಬರ್ಸಿ ಹೋಗಿದ್ರು ಕಾಣ್ತೈತಿ. ಹಿಂಗಾಗಿ 2ಕ್ಕದು ಪಾಳೆ, 2ಕ್ಕೇನಿಲ್ಲ, 1 ಗಂಟೆಗೆ ಅದು ಬತ್ರಿ ಪಾಳೆ. 1 ಗಂಟೆಗೆ ಅದು ಪಾಳೆ ಬಂದ ಮ್ಯಾಗ ರಕ್ತ ಚೆಕ್ ಮಾಡ್ಬೇಕಂದ್ರಿ. ಆದರೂ ಅದು ಮಾಡ್ಲಿಗಪ್ಪ ಅನ್ಕೊಂಡು ನಾವು ಚೆಕ್ ಮಾಡಿಸಿದ್ವಿ ರಕ್ತ. ರಕ್ತ ಚೆಕ್ ಮಾಡಿಸಿದ ಮ್ಯಾಗ ಬಿಳಿ ಕಣ ಕಡಿಮೆ ಅದಾವು, ಮತ್ತು ಅಡ್ಮಿಟ್ ಮಾಡ್ಕೊಳ್ಬೇಕಂದ್ರಿ. ನಾ ಏನು ಅನ್ನಿ, ನಾಳೆಗೆ ಅದು ಬರ್ತೀವಿ ರೀ, ಮತ್ತು ಅವ್ರ ಅವ್ವ ಅಪ್ಪ ಅದು ಮನ್ಯಾಗ ಅದಾರು, ನಾಳೆಗೆ ಬರ್ತೀವಿ ರೀ ನಾವು ಅಂತಂದು ಅನ್ರಿ ನಾ. ಅಂದರು ಡಾಕ್ಟ್ರ್ ಏನಂದರು, ಇಲ್ಲ ಎರಡನೇ ಸ್ಟೇಜಿಗೆ ಬಂದೈತೆ ಆಕಿಗೆ ಈಗ. 5 ದಿನದ ತನಕ ಒಂದನೇ ಸ್ಟೇಜ್ ಇರ್ತೈತಿ, ಆಮ್ಯಾಗ ಎರಡನೇ ಸ್ಟೇಜಿಗೆ ಬಂದೈತಿ, 7 ದಿವಸ ಆಗೈತೆ ಆಕಿಗೆ ಜ್ವರ ಬರಾಕತ್ತಿ. ಮತ್ತು ಇನ್ನೊಂದು ಸ್ಟೇಜಿಗೆ ಹೋದ್ರೆ ನೀವು 5 ದಿವಸ ಅಡ್ಮಿಟ್ ನಿಂದಿರ್ಬೇಕಾಕತಿ, ಅಡ್ಮಿಟ್ ಆಗಿಬಿಡ್ರಿ ಅನ್ನಕತ್ರಿ. ಹಿಂಗಾಗಿ ಆದ್ರೆ ಆತಗಪ್ಪ ಅನ್ಕೊಂಡು ಅಡ್ಮಿಟ್ ಆದ್ವಿ ನಾವು. ಇಲ್ಲಿ ನೋಡ್ರಿ, ಅಡ್ಮಿಟ್ ಆದ್ಮ್ಯಾಗ ಇದು ಮರುದಿವ್ಸ ಮುಂಜಾನೆ ನೋಡ್ರಿ. ನೋಡ್ರಿ ಹೆಂಗೆ ಆಡಾಕತ್ತಾಳ ನಮ್ಮ ಚಾರು. ಅದು ನಿನ್ನೆ ಒಂದಿನ ಜ್ವರ ಇರೋಣ ಭಾಳ ಮಬ್ಬು ಹಿಡ್ಕೊಂಡು ಮನೆಗೆ ಬಿಟ್ಟಳ್ರಿ, ನೆಗ್ಲೆಕ್ಟ್ ತಂದು ಮಾಡ್ರು. ಆಡವಳಗಳು ಏನಿಲ್ಲ, ಬರೀ ಅಳುದ ಭಾಳ ಮಾಡ್ರಿ. ಒಂದು 2-3 ತಾಸರ ಹತ್ತಳ್ರಿ. ಏನು ಸ್ಲೈನ್ ಹಾಕ್ಬೇಕಂತಂದು ಇಂಜೆಕ್ಷನ್ ಹಾಕೋಕ್ಕಿಂತ ಮುಂಚೆ ಹಿಡ್ಕೊಂಡು ಏನು ಅಳಾಕತ್ತಳು, ಒಂದು ಸ್ಲೈನ್ ಮುಗಿದ್ರು ಅಳೋದು ಬಿಡಲಿಲ್ಲ ರೀ, ಅಷ್ಟು ಹತ್ತಳು. ಅಂದ್ರೆ ಯಾವಾಗತ್ತೆ ಇದ್ದಿದ್ದಿಲ್ಲ. ಇಲ್ಲಿ ಹತ್ನಿ ಒಳಗೆ ನೋಡ್ರಿ ಇದು. ನಾವು ಅಡ್ಮಿಟ್ ಇದ್ದಿದ್ದು ಇಲ್ಲಿ ಅಥಣಿ ಒಳಗೆ ಮಿರಾಜ್ಕರ್ ಕಡೆ ರೀ. ಅದು ಇಲ್ಲೇ ಬಸವೇಶ್ವರ ಸರ್ಕಲ್ ಅಂತೇಳಿ ಐತಿ. ಹಿಂಗಾಗಿ ಬಸವೇಶ್ವರ ಸರ್ಕಲ್ದಾಗ ಇವತ್ತು ಬಸವ ಜಯಂತಿ ಹಿಂಗಾಗಿ ಫಂಕ್ಷನ್ ಮಾಡ್ಯಾರ ಇಲ್ಲಿ. ಅದು ನೋಡ್ರಿ ಅದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಬನ್ರಿ. ಇವರು ಚಾರುನ್ ಕರ್ಕೊಂಡು ಹೋಗಿದ್ರು ಆ ಕಡೆ, ಬೇಸರ ಆಗಿರ್ತದೆ ಆಕಿಗೂ, ಒಂದು ಸ್ವಲ್ಪ ತಿರ್ಗ್ಯಾಡ್ಸ್ಕೊಂಬರ್ತೀನಿ, ಫ್ರೆಶ್ ಮಾಡ್ಕೊಂಬರ್ತೀನಿ ಅಂತ ಕರ್ಕೊಂಡು ಹೋದ್ರಿ. ಮತ್ತು ನಾ ಒಬ್ಬಾಕಿ ಅದಕ್ಕೆ ಇಲ್ಲಿ ಕುಂದ್ರಲಿ ಅಂದ ನಾನು ಹೋದ್ರೆ ಅವ್ರು ಕೂಡ ಬೆನ್ನತ್ತಿ ಹೋಗಿ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡ್ರಿ ನಾನು ಅಲ್ಲಿ. ನೋಡ್ರಿ ಹೆಂಗೆ ಮಾಡ್ಯಾರ ನೋಡ್ರಿ ಇಲ್ಲಿ ಸರ್ಕಲ್ ಅನ್ಕ ಮಸ್ತ್ ಮಾಡ್ಯಾರ ರೀ. ಅದ್ರ ನಡುವಾಗಿದ್ರೆ ಚಂದ ಆಕಿತ್ತನ, ಅದ್ರ ಒಂದು ಸೈಡ್ ದಂಡಿಗೆ ಮಾಡ್ಯಾರ ಅದನ್ನ ಸರ್ಕಲ್ಲ.
ಹಿಂಗಾಗಿ ಇಲ್ಲಿ ಫುಲ್ ಸ್ಟಾಪಿಗೆ ಆಗಿಬಿಡ್ತ್ರಿ ಇದು. ಒಂದು 10 ನಿಮಿಷದ ಫಂಕ್ಷನ್ ಮಾಡ್ಯಾರ ಅವ್ರು ಇಷ್ಟಕ್ಕೆ ರೀ. ಅಷ್ಟಂದ್ರೂ ಹಿಂದೆ ಆ ಸೈಡ ಈ ಸೈಡ ಫುಲ್ ಗಾಡಿಗಳು ನಿಂತು ಬಿಟ್ಟವು ರೀ. ಸೈಕಲ್ ಮೋಟ್ರ್ ಏನು ಅಲ್ಲಿ ಇಲ್ಲಿ ಸಂದ್ರ ಪಂದ್ರ ಪಾರಾಗಿ ಹೋಕ್ಕವು, ಆದ್ರೂ ದೊಡ್ಡ ಗಾಡಿಗಳೆಲ್ಲ ನಿಂತು ಬಿಟ್ಟು ಸ್ಟಾಕಾಗಿ ಎಲ್ಲ ಕಡೆ. ಇಲ್ಲಿ ಮುಗಿದ ಮ್ಯಾಗ ಎಲ್ಲ ಕಡೆ ಸರ್ಸಾಕತ್ರಿ, ಪೊಲೀಸರು ಇದ್ದರು, ಎಲ್ಲ ಸರ್ಸ್ಕೊಂಡು ಕಳಿಸ್ರಿ ಆಮ್ಯಾಗ ಗಾಡಿಗಳು. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ ರೀ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ.